ಬರೀ ಕೆಂಪು ಬರ್ತದೆ ಅದ್ರ ಹಣ್ಣು ಸಣ್ಣಕ್ಕೆ.
ಏಲಾತಿ ಸೊಪ್ಪು. ಏನು ಸೊಪ್ಪು ಅದು? ಏಲಾತಿ.
ಇಲಾತಿ ಸೊಪ್ಪು.
ಹಾಂ ಹಾಂ ಹಾಂ.
ಅದು ಸಣ್ಣ ಹಣ್ಣು ಬಿಡ್ತವೆ, ಕೆಂಪು ಕಾಯಿ ಬಿಡ್ತದೆ, ಹೂ ಬಿಡ್ತದೆ. ಹೂ ಮುಂಚೆ ಬಿಡ್ತದೆ, ಅದ್ರ ಮೇಲೆ ಕಾಯಿ ಆಗ್ತದೆ. ಕಾಯಿ ಹಾಕೊಳ್ಳು ಹಣ್ಣು ಆಗ್ತದೆ. ಅದ್ರ ಹಣ್ಣೆಲ್ಲ ನಾವು ಒಂದ್ಸಲ ತಿಂತೀವಿ ಕುಯ್ಕೊಂಡು, ಸಿಹಿ ಸಿಹಿ ಇರ್ತದೆ.
ಆ ಸೊಪ್ಪನ್ನು ತಂದು ಏನು ಮಾಡಬೇಕು?
ಆ ಸೊಪ್ಪು ತಂದು ಅದೇ ನೀರೇ ತೊಳೆದೇನಿಲ್ಲ, ಒಂದು ಹಂಚಿಡೋದು, ಹಂಚಿಗೆ ಹಾಕೋದು, ಗನಾಗಿ ಹುರಿದು ಕೆಂಪಾಗೋ ತನಕ ಕಪ್ಪಾಗೋ ತನಕ ಹುರಿದು ಬಿಡೋದು. ಅದ್ರ ಮೇಲೆ ಅದನ್ನ ಸಣ್ಣ ಪುಡಿ ಮಾಡೋದು. ಅದು ಎಂಥ ಗಾಯ ಇರಲಿ ಅದು ಒಂದು ಪುಡಿ ಹಾಕಿಬಿಟ್ರೆ ಸರಿ.
ಬರೀ ಸೊಪ್ಪಿನ ಪುಡಿ ಹಾಕಿದ್ರೆ ಸಾಕು.
ಸೊಪ್ಪಿನ ಪುಡಿ ಹಾಕಿ ಅದಕ್ಕೊಂಚೂರು ತೆಂಗಿನೆಣ್ಣೆ ಹೊತ್ತಿ ಸೊಪ್ಪಿನ ಪುಡಿ ಹಾಕಿದ್ರೆ ಅವ್ರ ಗಾಯ ಬಿಟ್ಟು ಆಸ್ಪತ್ರೆಗೂ ಆ ಗಾಯ ಮಾಯೋದಿಲ್ಲ, ಆ ಔಷಧಿ ಮಾಯ್ತದೆ. ನನ್ನ ಮಗಳಿಗೆ ಮಾಯದೆ, ವೆಂಕಟೇಶ್ ಮಾಯದೆ. ಆ ವೆಂಕಟೇಶ ಎಲ್ಲಿ ಮಣಿಪಾಲ್ ಗಿಣಿಪಾಲ್ ಎಲ್ಲ ಏನು ದೋಬ್ ಬಿದ್ದಿರ್ತದೆ, ದೋಬ್ ಬಿದ್ದರು ಹೋಗಲ್ಲ. ಒಂದು ದಿವಸ ನನ್ನ ಮಗ ನೋಡ್ದವ ಹೇಳ್ದಂತೆ, ವೆಂಕಟೇಶಣ್ಣ ನಮ್ಮನೆ ಅಮ್ಮ ಔಷಧಿ ಕೊಡ್ತಾ ಹೋಗಿ ಕಡೆ ಕಡೆ ಬಂದು ಕೇಳ ಕಡೆಗೆಲ್ಲ ತರ್ಸ್ಕೊಟ್ಟೆ.
ಒಂದು ವಾರಕ್ಕೆ ವಾಸಿ ಆಯ್ತಾ?
ಒಂದು ವಾರಕ್ಕೆಲ್ಲ ನಾನು ಆ ಮಗಳ ಕೈ 3 ದಿವಸಕ್ಕೆ ವಾಸಿಯಾಗಿತ್ತು.
ಹ್ಞೂ
ಆ ಒಂದು ವಾರಕ್ಕೆ ಪೂರ್ತಿ ಗಾಯ ಗುಣ. ನಂದು ಇಲ್ಲಿ ಮೇಲೆ ಸೋದೆ ಮರಿ ಎತ್ತಿ ಸೋದೆ ಬಂತು, ಇದ್ರ ಮೇಲೆ ಬಿತ್ತು ನೋಡಿ, ಪೂರ್ತಿ ಆಯ್ತು.
ಹ್ಞೂ.
ಅದೇ ಔಷಧಿ ಗುಣ. ಯಾರು ನಮ್ಮ ಸೊಸೆ ಚೋಳು ಇಲ್ಲಿ ಕೆರೆ ತೆಗೆದು ಆಗ ಇಂಥ ಗಾಯ ಇಟ್ಕೊಂಡು ಎಲ್ಲಿ ಆಸ್ಪತ್ರೆಗೆ ಹೋಗಿ ಚೀರಣ ಆದರೆ ಯಾತಾತ, ನಾನು ಔಷಧಿ ಗುಣ ಮಾಡ್ತೀನಿ ಅಂತ.
ಏನು ಆ ಸೊಪ್ಪು ತಂದು ಹಂಚಲ್ಲಿ ಹುರಿದು ಹಾಂ ಪೌಡ್ರ್ ಥರ ಮಾಡಿ ಹಾಕ್ಬಿಡೋದು ಎಣ್ಣೆ, ಕೊಬ್ಬರಿ ಎಣ್ಣೆ.
ಕರಿ ಮಾಡಿ ಹಾಕೋದು. ಅದು ಪುಡಿ ಎತ್ತಿರ್ತದೆ, ಒಳ್ಳೆ ಪುಡಿ ಆಗ್ತದ, ನುಣ್ಣು ಮಾಡಬೇಕು.
ಹಾಂ ಹಾಂ ಹಾಂ
ಅದು ಬೇಕಾದ್ರೆ ಒಂಚೂರು ತೆಂಗಿನೆಣ್ಣೆ ಹೊತ್ತು ಅದ್ರ ಮೇಲೆ ಪುಡಿ ಹಾಕೋದು.
ಹಾಂ ಹಾಂ ಹಾಂ.
ನೀರಾಗ ಗಣೆ ತೊಳೆದು ಪುಡಿ ಹಾಕಿಬಿಟ್ರೆ ಏನಿಲ್ಲ.
ಸೊಪ್ಪು ಎಲ್ಲ ಕಡೆ ಸಿಗುತ್ತೆ, ಅದು ಕಾಡಲ್ಲೇ ತರಬೇಕೇನು?
ಕಾಡಲ್ಲೇ ಇರೋದು.
ಹ್ಞೂ. ಈಗಲೂ ಇದಾವ ಅದು ಸೊಪ್ಪಿಂದ ಇದು?
ಅದೇ ನಮ್ಮನೆ ಹತ್ರ ಇರೋದೇ.
ಹೌದಾ?
ಅಲ್ಲಿ ಬೇಕಾದಟ್ಟು ಅಲ್ಲಿ ಕಾಣ್ತದೆ ನೋಡಿ, ಅಲ್ಲಿ ನಿಂತ್ಕೊಂಡ್ರೆ ಬಿಳೆ ಸೊಪ್ಪು ಕೆಂಪು ನೀನು ನೋಡ್ಲನ್ನೇ ಇಲ್ಲ ತಿಸಿಗೆ ನಾನು
ಹ್ಞೂ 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 ಹ್ಞೂ. ಬರೀ ಆ ಸೊಪ್ಪು ತರೋದು, ಪೌಡ್ರು ಹಂಚಲ್ಲಿ ಕಾಯಿಸಿ ಕೆಂಪಾಗಿ.
ಹಂಚಲ್ಲಿ ಪುಡಿ ಆಗ್ಬೇಕು, ಕಪ್ಪಗಾಗ್ಬೇಕು, ಹುರಿಬೇಕು, ಚೆನ್ನಾಗಿ ಹುರಿಬೇಕು.
ಹ್ಞೂ. ಹುರಿಯೋದು. ಹ್ಞೂ ಹ್ಞೂ.
ಚಂದ ಮಾಡಿ ಹುರಿದು ನುಣ್ಣು ಮಾಡಿ ಇಟ್ಕೊಳ್ಳೋದು ಎಂತಕ್ಕಾರ ಹಾಕಿ. ಅವರು ಔಷಧಿ ಬೇಕಾದಾಗ ಅದು ತೊಳೆದು ಚೆನ್ನಾಗಿ ಮಾಡಿಕೊಂಡು ಒರೆಸಿ ಅದ್ರ ಮೇಲೆ ಆ ಪುಡಿ ಒಂಚೂರು ತೆಂಗಿನೆಣ್ಣೆ ಹೊಚ್ಚಿ, ತೆಂಗಿನೆಣ್ಣೆ ಹೊಚ್ಚಿದ್ರು ಅಥವಾ ಪಸೆ ಇಳುತ್ತಿದ್ರೆ, ಪಸೆ ಇದ್ದರೆ ಅದು ಬರಿದೇ ಹಾಕ್ಬೋದು.
ಗಾಯ ಕೀವು ಗೀವು ಆಗಿದ್ರೆ ಹೋಗುತ್ತೆ. ಬಿದ್ದಿ.
ಕೀವು ಬಿಟ್ಟರೆ ಕೀವು ಒಂದು ಚೂರು ಇರುವುದಿಲ್ಲ, ಪೂರ್ತಿ ಹೋಗ್ತದೆ.
ಹ್ಞೂ. ಬಿದ್ದಿ ಕಾಯ ರಕ್ತ ಬರ್ತಿದ್ದು ಕ್ಲೀನಾಗಿ ಒರೆಸಿ ಹಾಕ್ಬಿಟ್ರೆ ಆಯಿತು. ಹ್ಞೂ
ವಸಂತಂದು ಕೀವು ಬತ್ತಿತ್ತು, ಏನು ಇಟ್ಟು ಕೀವು ಬಿಟ್ಟಿತ್ತು. ಈ ಇದಕ್ಕೆ ಎಂತ ಮಾಡೋದು, ಇದು ಹಾಕೋದು, ಜಡಿಗೆ ಹಾಕ್ತಾವಲ್ಲ ಅವು ಎಂಥವು ಅದು ಅದು ಇದು ಹೊಟ್ಟೆ ಬಿದ್ದು ಹೋಗಿದೆ, ಇಲ್ಲಿ ಇಟ್ಟು ಕೈಯು ಹೊಟ್ಟೆ ಹೋಗಿದೆ, ಎಂಥದ್ದು ಇಲ್ಲ ಇಲ್ಲಿ ಮುಗುಡು ಸರಿ ಬಿದ್ದು ಹೋಗಾಗಿದೆ.
ಹ್ಞೂ ಹ್ಞೂ
ಅಲ್ಲಿ ಗುಣನೇ ಆಗಲ್ಲ.
ಹ್ಞೂ ಹ್ಞೂ.
ಸೀದಾ ಮನೆಗೆ ಕರ್ಕೊಬಂದ. ಅವಾಗ ಅದೇ ಔಷಧಿ ನಮ್ಮ 3-4 ದಿವಸಕ್ಕೆ ನನ್ನ ಮಗಳ ಕೈ ಗುಣ ಮಾಡಿ.
ಸೊಪ್ಪಿಗೆ ಎಂತ ಹೆಸರದು?
ಇಲಾತಿ ಸಿಂಗೆ ಅಂತ.
ಇಲಾತಿ ಸಿಂಗೆ.
ಇಲಾತಿ ಸಿಂಗೆ ಕೆಂಪು ಹೂ ಬಿಡ್ತದೆ, ಹಣ್ಣು ಬಿಡ್ತದೆ, ಕಾಯಿ ಬಿಡ್ತದೆ, ಹಣ್ಣು ಬಿಡ್ತದೆ, ತಿಂತೀವಿ.
ಹ್ಞೂ. ಹಣ್ಣೆಲ್ಲ ತಿಂತೀರ ಹಂಗೇಳಿ?
ಹಣ್ಣೆಲ್ಲ ತಿನ್ಬೋದು, ಏನಾಗಲ್ಲ, ಎಲ್ಲ ಮನ್ಸು ತಿಂತಾರೆ.
ಹ್ಞೂ.
ಇದೇ ಸೊಪ್ಪಾ ಅದು?
ಹಾಂ, ಇದೇ ಸೊಪ್ಪು.
ಎಂತ ಹೆಸರು ಇದಕ್ಕೆ?
ಇಲಾತಿ ಸಿಂಗಿ.
ಹ್ಞೂ, ಅದು ಹೂವು ಎಲ್ಲ ಹೆಂಗೆ ಇರುತ್ತೆ ಅದು?
ಹಾಂ, ಹೂವು ಹಂಗೆ.
ಹಣ್ಣು ಎಲ್ಲಿ ಬಿಡುತ್ತೆ ಇದರಲ್ಲಿ?
ಹಣ್ಣು ಈ ಹೂ ಉದುರೋ ಕೂಡ ಕಾಯಿ ಬಿಡ್ತದೆ.
ಹ್ಞೂ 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 ಹ್ಞೂ.
ಇಲ್ಲಿ ಉದುರ್ತದ, ಇದು ಕಾಯಿ ಬರ್ತದೆ. ಹಣ್ಣು ಬಿಡ್ತಾವೆ. ಹಣ್ಣು ಸಣ್ಣ ಇಟ್ಟಿಟ್ಟೇ ದೊಡ್ಡ ಕಾಯಿ.
ಕಪ್ಪಗಿರುತ್ತಲ್ಲ. ಹ್ಞೂ ಹ್ಞೂ.
ಹಾಂ, ಕಪ್ಪಗೆ.
ಇದೆಲ್ಲ ಕಾಡಲ್ಲೇ ಇರುತ್ತಲ್ಲ ಇದು?
ಹ್ಞೂ, ಇದು ಕಾಡಲ್ಲೇ ಇರೋದು.
ಹ್ಞೂ. ಇದ್ರದ್ದೇನು ತಗೊಬಂದು ಬರೀ ಎಲೆಗಳನ್ನೆಲ್ಲ ಬಿಡಿಸಿ ಹಂಚಲ್ಲಿ ಹುರಿಬೇಕಾ?
ಬಿಡ್ತದೆ. ಹ್ಞೂ.
ಹ್ಞೂ.
ಇದು.